ನಮಸ್ಕಾರ, ವರನಂದೀಶ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್.
ವಿಶೇಷ ವನ್ಯಜೀವಿ ಸಂರಕ್ಷಣಾ ಸೇವಕ ಸಾಹಿತಿ ಎಂ ಡಿ ಅಯ್ಯಪ್ಪ ಅವರು ಸರಸ್ವತಿ ಸಾಧಕಸಿರಿ ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆ. ಸುದ್ದಿಯ ಮಾಹಿತಿ. ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನ ಬಲ್ಲಮಾವಟಿ ಗ್ರಾಮದವರಾದ ಸಾಹಿತಿ, ಕವಿ, ಪರಿಸರ ಪ್ರೇಮಿ, ವನ್ಯಜೀವಿ ಸಂರಕ್ಷಣಾ ಸೇವಕ ಎಂ ಡಿ ಅಯ್ಯಪ್ಪ ಅವರು ಸರಸ್ವತಿ ಸಾಧಕಸಿರಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಎಂ ಡಿ ಅಯ್ಯಪ್ಪರವರು ಮೂಲತಃ ಬಲ್ಲಮಾವಟಿ ಗ್ರಾಮದವರು. ಇವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ತಮ್ಮ ಊರಿನಲ್ಲಿಯೇ ಮುಗಿಸಿ ನಂತರ ಕಾಲೇಜು ಶಿಕ್ಷಣವನ್ನು ಗೋಣಿಕೊಪ್ಪಲು ಊರಿನ ಕಾವೇರಿ ಕಾಲೇಜಿನಲ್ಲಿ ಮುಗಿಸಿದರು. ಅಯ್ಯಪ್ಪರವರು ತಮ್ಮ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವಾಗಲೇ ಕವನ, ಕತೆ, ಲೇಖನಗಳನ್ನು ಬರೆಯುತ್ತಿದ್ದರು. ಪರಿಸರ, ವನ್ಯಜೀವಿ, ಪಕ್ಷಿಧಾಮ, ನಾಡು, ನುಡಿ ಕುರಿತು ಕವನ, ಸಂಕಲನ, ಲೇಖನ, ಕೃತಿಗಳ ರಚನೆ ಮತ್ತು ಗಾಯನ ಮುಂತಾದವುಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇನ್ನು ನಾನಾ ತರಹ ಬರಹಗಳನ್ನು ಬರೆಯುವುದಲ್ಲದೆ ಹಾಡನ್ನು ಹಾಡುವುದನ್ನು ಕಲಿತಿದ್ದಾರೆ. ನಿಸರ್ಗ ಸ್ವರ್ಗ, ಕಾವ್ಯ ನಿನಾದ, ಕರ್ನಾಟಕದ ಪಕ್ಷಿಧಾಮಗಳು, ಹೃದಯರಾಗ, ಭಾರತದ ರಾಷ್ಟ್ರೀಯ ಉದ್ಯಾನವನಗಳು ಇನ್ನೂ ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದ ಕೃತಿಗಳನ್ನು ಬರೆದಿದ್ದಾರೆ. ಇವರು ಜಿಲ್ಲಾದ್ಯಂತ ನಡೆಯುವ ಸಾಂಸ್ಕೃತಿಕ ಸಮಾರಂಭಗಳಲ್ಲಿ ಭಾಗವಹಿಸಿ ಕವನ ವಾಚನ ಮಾಡಿದ್ದಾರೆ. ಪರಿಸರ ವನ್ಯಜೀವಿ ಸಂರಕ್ಷಣಾ ಸೇವೆ, ಕಾಡಂಚಿನ ಗಿರಿಜನರ ಪುನರ್ವಸತಿ ಪ್ರದೇಶದಲ್ಲಿ ಕಾರ್ಯನಿರ್ವಹಿಸಿರುವುದು, ರ್ಯಾಲಿ ಇಂಟರ್ನ್ಯಾಷನಲ್ ಇಂಡಿಯಾ ಎಂಬ ಅಂತಾರಾಷ್ಟ್ರೀಯ ಪರಿಸರ ಶಿಬಿರಾರ್ಥಿಗಳೊಂದಿಗೆ ಕಾರ್ಯನಿರ್ವಹಿಸಿದ್ದಾರೆ. ಅರಣ್ಯ, ಪರಿಸರ, ವನ್ಯಜೀವಿ ಸಂಬಂಧಿಸಿದಂತೆ ಶಾಲಾ, ಕಾಲೇಜು ಹಾಗೂ ಸಾರ್ವಜನಿಕ ವಲಯಗಳಲ್ಲಿ ಹೋಗಿ ಬೀದಿ ನಾಟಕ, ಪ್ರಬಂಧ, ಭಾಷಣ, ಜಾಗೃತಿ ಗೀತೆಗಳ ಮೂಲಕ ಅರಿವು ಮೂಡಿಸಿದ್ದಾರೆ. ಅಯ್ಯಪ್ಪರವರ ಕಲೆ, ಸಾಹಿತ್ಯ, ಶಿಕ್ಷಣ, ರಂಗಭೂಮಿ, ಸಂಸ್ಕೃತಿ ಇನ್ನೂ ಅನೇಕ ಸಾಧನೆಗಳಿಗೆ ಸಂಘಟನೆಗಳಿಂದ ಕಾವ್ಯಶ್ರೀ, ಕಾವ್ಯಗನ್ನಡಿ, ದಸರಾ ಕಾವ್ಯ, ಕನ್ನಡ ರಾಜ್ಯೋತ್ಸವ, ಬಿ ಮಾರಪ್ಪ, ವಿಶ್ವಮಾನ್ಯ ಕನ್ನಡಿಗ, ಮುಖ್ಯಮಂತ್ರಿ ಪದಕ, ಫೀಲ್ಡ್ ಮಾರ್ಷಲ್ ಜನರಲ್ ಕಾರ್ಯಪ್ಪ, ಕುವೆಂಪು ಕಾವ್ಯಚೇತನ, ವಿವಿಧ ಜಿಲ್ಲಾ ಮತ್ತು ರಾಜ್ಯ ಪ್ರಶಸ್ತಿಗಳು ದೊರಕಿವೆ. ಇವರ ಸಮಾಜ ಸೇವೆಯನ್ನು ಗಣನೀಯವಾಗಿ ಗುರುತಿಸಿ ಎಂ ಡಿ ಅಯ್ಯಪ್ಪ ಅವರಿಗೆ ಎಪ್ಪತ್ತನೇ ವರ್ಷದ ಕನ್ನಡ ನಿತ್ಯೋತ್ಸವದ ಅಂಗವಾಗಿ ಏಪ್ರಿಲ್ ಇಪ್ಪತ್ತ ಏಳು ಎರಡು ಸಾವಿರದ ಇಪ್ಪತ್ತ ಐದರಂದು ದಾವಣಗೆರೆ ನಗರದ ಚನ್ನಗಿರಿ ವಿರೂಪಾಕ್ಷಪ್ಪ ಕಲ್ಯಾಣ ಮಂಟಪದಲ್ಲಿ ಶ್ರೀಮತಿ ಸರಸ್ವತಿ ದಾಸಪ್ಪ ಶೆಣೈ ಪ್ರತಿಷ್ಠಾನರವರು ಹಮ್ಮಿಕೊಂಡ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸರಸ್ವತಿ ಸಾಧಕಸಿರಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ ಎಂದು ಸಂಸ್ಥೆಯ ಸಂಸ್ಥಾಪಕರಾದ ಸಾಲಿಗ್ರಾಮ ಗಣೇಶ ಶೆಣೈಯವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.